ಬಿಡುಗಡೆಗೊಳಿಸಬೇಕು. ಕಲಬುರಗಿಯವರ ವೀರೇಶ್ ಹಿರೇಮಠ ಇವರ ವಿಶೇಷವಾದಂತಹ ಪರಿಶ್ರಮ ವಾರ್ತೆ ವಿಶೇಷ ಸಂಚಿಕೆ ಬಿಡುಗಡೆಗೊಳ್ತಾ ಇದೆ. ಅವರ ಪರಿಶ್ರಮಕ್ಕಾಗಿ ಆದರೂ ನಿಮ್ದೊಂದು ಚಪ್ಪಾಳೆ ಬರಲಿ ಅಲ್ವೇನ್ರಿ? ಬಂಧುಗಳೇ, ರಂಭಾಪುರಿ ಪೀಠದ ನಮ್ಮ ಬ್ರಹ್ಮ ವೇದಿಕೆ ಮೇಲೆ ಹೇಗೆ ಕಾಣ್ತಾ ಇದ್ದಾರೆ ಅನ್ನೋ ತಾವೆಲ್ಲ ನೋಡಿದ್ದೀರಿ. ಬಂದ ಭಕ್ತರಲ್ಲಿ ಬಡವ, ಬಲ್ಲಿದ, ಪಂಡಿತ, ಪಾಮರನೆಂಬ ಭೇದವಿಲ್ಲದೆ ಅನುಗ್ರಹಿಸುವ, ಆಶೀರ್ವದಿಸುವ ಸ್ವಭಾವದ ಮಹಾಚಾರ್ಯರ ಕಾರ್ಯವೈಖರಿ ಬಗ್ಗೆ ನಿಮಗೆ ಇನ್ನೂ ಒಂದು ಸೋಜಿಗದ ಸಂಗತಿಯನ್ನು ಹೇಳ್ತಾ ಇದ್ದೇನೆ. ಹಿಂದೆ ಕಾರ್ಗಿಲ್ ಯುದ್ಧ ನಡೆದಾಗ ಯೋಧರಿಗೆ ಧೈರ್ಯ ತುಂಬಲು, ಬಲ ತುಂಬಲು, ನಿಮ್ಮೊಂದಿಗೆ ನಾವಿದ್ದೇವೆಂದು ಸಾರಲು ತಮ್ಮ ದೇಹದ ರಕ್ತದಿಂದ ಅಂದಿನ ಭಾರತ ದೇಶದ ಪ್ರಧಾನಿಯವರಿಗೆ ಪತ್ರ ಬರೆದು ರಾಷ್ಟ್ರ ಪ್ರೇಮ, ರಾಷ್ಟ್ರಾಭಿಮಾನ, ಭಾವೈಕ್ಯತೆ ಮೆರೆದ ರಾಷ್ಟ್ರೀಯ ಪೀಠದ ಜಗದ್ಗುರುಗಳು ಯಾರಾದರೂ ಇದ್ರೆ ನಮ್ಮ ಜಗದ ಆಚಾರ್ಯರಲ್ಲದೆ ಮತ್ತಾರು ಇಲ್ಲ. ಅಂತಹ ಹಸಿರು ಪೀಠದ ಹಸನ್ಮುಖದ ಪ್ರಸನ್ನ ರೇಣುಕರಿಗೆ ನಿಮ್ಮ ಭಕ್ತಿಯ ಚಪ್ಪಾಳೆ ಬರಲಿ. ಪರಿಶ್ರಮದ ವಾರ್ತೆಯನ್ನು ಪ್ರಸ್ತುತಪಡಿಸಿದಂಥ ವೀರೇಶ್ ಹಿರೇಮಠ ಅವರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಬರಲಿ. ಧರ್ಮ ಸಂಸ್ಕಾರವನ್ನು ಉದ್ದೀಪನಗೊಳಿಸುವಂತಹ, ಉತ್ತುಂಗಗೊಳಿಸುವಂತಹ, ನಾಡಿನಾದ್ಯಂತ ಪತ್ರಿಕೆಯ ಮಾಧ್ಯಮದ ಮೂಲಕ ಬಿತ್ತುತ್ತಿರುವಂತಹ ವೀರೇಶ್ ಹಿರೇಮಠ ಅವರು ಪ್ರತಿ ಸಾರಿಯೂ ದಸರಾ ಧರ್ಮ ಸಮ್ಮೇಳನದಲ್ಲಿ ತಮ್ಮ ಪರಿಶ್ರಮದ ವಾರ್ತೆಯನ್ನು ಒಂದು ಬಿಡುಗಡೆಗೊಳಿಸ್ತಾ ಇದ್ದಾರೆ. ಅವರ ಭಕ್ತಿ ಸೇವೆ ಹೀಗೆ ಮುಂದುವರಿಯಲಿ ಅಂತ ಕೇಳ್ಕೊಳ್ತಾ,
ಇದೀಗ ವೇದಿಕೆಯ ಮೇಲೆ ಯಾವತ್ತು ಸಾರ್ಥಕ ಸೇವೆಯನ್ನು ಗೈದಿರುವಂತಹ ಉಮಾದೇವಿ ಚೆನ್ನಯ್ಯ ಸ್ವಾಮಿ ಯನಪ್ಪಳ್ಳಿಯವರು ದಂಪತಿ ಸಮೇತವಾಗಿ ಜಗದ್ಗುರುಗಳ ಆಶೀರ್ವಾದವನ್ನು ಪಡ್ಕೋಬೇಕು. ಗುರುರಕ್ಷೆಗೆ ಪಾತ್ರರಾಗುವಂತಹ ಶ್ರೀಮತಿ ಉಮಾದೇವಿ ಚೆನ್ನಯ್ಯ ಸ್ವಾಮಿ ಯನಪ್ಪಳ್ಳಿಯವರು, ಶ್ರೀಮತಿ ಸಾವಿತ್ರಿ ಶಿವರಾಜ್ ಚೌಕ ರಟಗಲ್ ಅವರು, ಶ್ರೀ ಲಕ್ಷ್ಮಣ್ ಸಿಂಗ್ ದೇವಿ ಸಿಂಗ್ ಸಿಂಗಾರೆ ತಡಾಳ ಇವರು ಸಹಿತ ವೇದಿಕೆಯಲ್ಲಿ ಮೂರು ಮಹನೀಯರು ಬಂದು ಜಗದ್ಗುರು ಮಹಾಸನ್ನಿಧಾನದ ಕೃಪಾ ಕಾರುಣ್ಯವನ್ನು ಪಡ್ಕೋಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಇದೀಗ ವೇದಿಕೆ ಮೇಲೆ ದೂರದ ಹತ್ತಿರದ ಬೆಳಗಾವಿಯಿಂದ ಆಗಮಿಸಿರುವಂತಹ ಚನ್ನಬಸವ ಮಹಾದೇವಯ್ಯ ಪೂಜಾರ, ದೊಡ್ಡವಾಡ, ಬೈಲಹೊಂಗಲ, ಜಗದಾಚಾರ್ಯ.